Ola Uber ಬೆಂಗಳೂರಿನ ಅಥವಾ ಸಿಟಿ ಜನಗಳ ಮೊಬೈಲ್ನಲ್ಲಿ ಯಾವ ಆ್ಯಪ್ ಇರುತ್ತೋ ಗೊತ್ತಿಲ್ಲ, ಬಟ್ ಈ ಎರಡು ಆ್ಯಪ್ಗಳು ಪಕ್ಕ ಇರುತ್ತೆ. ನಾವು ಎಲ್ಲಿಗಾದರೂ ಹೋಗ್ಬೇಕಂದ್ರೆ ಈ ಆ್ಯಪ್ ಮೂಲಕ ಬುಕ್ ಮಾಡಿದರೆ ಸಾಕು, ಮನೆ ಬಾಗಿಲಿಗೆ ಫಟಾಫಟ್ ಅಂತ ಕಾರ್ ಅಥವಾ ಆಟೋ ಬಂದೇ ಬರುತ್ತೆ. ಜನಗಳಿಗೆ ಇದರಿಂದ ಉಪಯೋಗ ಹೆಚ್ಚು, ಯಾಕಂದರೆ ದಾರಿ ಮೇಲೆ ನಿಂತು ಆಟೋ ಟ್ಯಾಕ್ಸಿಗೆ ಕೈ ಅಡ್ಡ ಹಾಕಬೇಕಂತ ಪರಿಸ್ಥಿತಿ ಬರಲ್ಲ. ಒಂದೇ ಒಂದು ಕ್ಲಿಕ್ಗೆ ಮನೆ ಬಾಗಿಲಿಗೆ ಎಲ್ಲ ಆಟೋ ಮತ್ತು ಟ್ಯಾಕ್ಸಿ ಬರುತ್ತೆ. ಜನರ ಅನಿವಾರ್ಯತೆಯನ್ನೇ ಬಂಡವಾಳ ಮಾಡಿಕೊಂಡ ಈ ಓಲಾ ಊಬರ್ ಆ್ಯಪ್ ದೊಡ್ಡ ಮಟ್ಟದಲ್ಲಿ ಸ್ಕ್ಯಾಮ್ ಮಾಡ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ನೀವು ಈ ವಿಷಯವನ್ನ ಕೇಳಿದ್ರೆ ಹೌದು, ನಮಗೂ ಈ ತರ ಅನುಭವ ಆಗಿದೆ ಅಂತ ಹೇಳ್ತೀರಾ. ಹಾಗಿದ್ರೆ ಏನಿದು ಓಲಾ ಊಬರ್ ಸ್ಕ್ಯಾಮ್, ಕೇಂದ್ರ ಸರ್ಕಾರ ಹೇಗೆ ಬಿಸಿ ಮುಟ್ಟಿಸಿದೆ ಈ ಆ್ಯಪ್ಗಳಿಗೆ ಅನ್ನೋದನ್ನ ಹೇಳ್ತೀನಿ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು suddi yaanada subscriber ಆಗೋದನ್ನ ಮರಿಬೇಡಿ, ಹಾಗೆ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಓಲಾ ಊಬರ್ ಅಂದ್ರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಬೆಂಗಳೂರಿನ ಒಂದು ಪುಟ್ಟ ಮಗುವನ್ನ ಕೇಳಿದ್ರೂ ಆ ಆ್ಯಪ್ ಬಗ್ಗೆ ಹೇಳುತ್ತೆ. ಯಾಕಂದ್ರೆ ಬೆಂಗಳೂರಿನ ಶೇಕಡ ಎಪ್ಪತ್ತರಷ್ಟು ಜನ ಓಲಾ ಊಬರ್ ಟ್ಯಾಕ್ಸಿ ಮತ್ತು ಆಟೋದಲ್ಲಿ ಓಡಾಡ್ತಾನೆ ಇರ್ತಾರೆ. ಲಕ್ಷಾಂತರ ಜನ ಪ್ರಯಾಣ ಮಾಡ್ತಾನೆ ಇರ್ತಾರೆ. ಈ ಆ್ಯಪ್ ಮೇಲೆ ಸಾಕಷ್ಟು ಗ್ರಾಹಕರು ನಂಬಿಕೆಯನ್ನ ಹೊಂದಿದ್ದಾರೆ. ಆದರೆ ಈ ಆ್ಯಪ್ನವರು ದೊಡ್ಡ ಮಟ್ಟದಲ್ಲಿ ಮೋಸ ಮಾಡ್ತಿದ್ದಾರೆ ಅನ್ನೋ ಆರೋಪ ಈಗ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, ಈ ಎರಡು ಆ್ಯಪ್ ಕಂಪನಿಗಳಿಗೆ ಕೇಂದ್ರ ಸರ್ಕಾರ ನೋಟಿಸ್ ಕೂಡ ನೀಡಿದೆ. ಓಲಾ ಮತ್ತು ಊಬರ್ ಮೂಲಕ ವಾಹನಗಳನ್ನು ಬುಕ್ ಮಾಡಿದ ಕೆಲವೇ ಕೆಲವು ನಿಮಿಷಗಳಲ್ಲಿ ಮನೆ ಬಾಗಿಲಿಗೆ ಬರ್ತವೆ. ಆದರೆ ರೇಟು ಎಷ್ಟು ದೂರವಿದೆ, ಎಷ್ಟು ಟ್ರಾಫಿಕ್ ಇದೆ, ರಾತ್ರಿನ ಹಗಲು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ನಿಮಗೆ ಗೊತ್ತಿಲ್ಲ, ಈ ರೀತಿಯಲ್ಲೂ ಈ ಆ್ಯಪ್ಗಳು ಮೋಸ ಮಾಡ್ತವೆ ಅನ್ನೋ ಆರೋಪ ಕೇಳಿ ಬಂದಿದೆ. ಏನಿದು ಮೋಸ ಅಂತ ನೋಡೋದಾದ್ರೆ, ಫೋನ್ ನೋಡಿ ಓಲಾ ಊಬರ್ ರೇಟ್. ಈ ಓಲಾ ಊಬರ್ ಮೇಲೆ ಬಂದಿರುವ ಆರೋಪವೇನು ಅಂದ್ರೆ, ಫೋನ್ ನೋಡಿ ರೇಟ್ ಹೇಳ್ತಾರೆ ಅನ್ನೋದು. ನಾವು ಬುಕ್ ಮಾಡೋ ಮೊಬೈಲ್ ಯಾವುದು ಅನ್ನೋದ್ರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರಂತೆ. ಅಯ್ಯೋ ದೇವ್ರೆ, ನಾವು ಬುಕ್ ಮಾಡೋದು ಆ್ಯಪ್ ಮೂಲಕ, ನಮ್ಮ ಮೊಬೈಲು ಅವ್ರು ಬಂದು ನೋಡ್ತಾರಾ ಅಂತ ಕೇಳಬೇಡಿ. ನಾವು ಟೆಕ್ನಾಲಜಿಯಲ್ಲಿ ಸಾಕಷ್ಟು ಮುಂದುವರೆದಿದ್ದೇವೆ. ನಾವು ಒಂದು ಆ್ಯಪ್ ಇನ್ಸ್ಟಾಲ್ ಮಾಡಿದ್ರೆ ನಮ್ಮ ಮೊಬೈಲ್ನಲ್ಲಿ ಆ ಆ್ಯಪ್ ಮೂಲಕ ನಮ್ಮ ಎಲ್ಲ ಕಂಪ್ಲೀಟ್ ಮಾಹಿತಿಯನ್ನು ಅವ್ರು ಪಡ್ಕೊಳ್ತಾರೆ. ನಮ್ಮ ಮೊಬೈಲ್ ಯಾವುದು, ಎಷ್ಟು ಬೆಲೆಯದು, ನಾವು ಯಾವ ಥರ ಹೈಫೈ ಲೀಡನ್ನು ಮಾಡ್ತಾ ಇದ್ದೀವಿ, ಹೈಫೈ ಲೈಫ್ ಲೀಡ್ ಮಾಡ್ತಾ ಇದ್ದೀವಿ ಅಂತ ಎಲ್ಲ ಮಾಹಿತಿನೂ ಅವ್ರು ಪಡ್ಕೊಳ್ತಾರೆ. ಅದೇ ಥರ ಓಲಾ ಊಬರ್ ಆ್ಯಪ್ಗಳಿಗೂ ನಮ್ಮ ಮೊಬೈಲ್ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇದನ್ನು ಆಧರಿಸಿ ವಿಭಿನ್ನ ಬೆಲೆಯನ್ನು ವಿಧಿಸುತ್ತಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಐಫೋನ್ಗೆ ಒಂದು ರೇಟ್, ಆಂಡ್ರಾಯ್ಡ್ಗೆ ಒಂದು ರೇಟ್. ಹೌದು, ಈ ಓಲಾ ಊಬರ್ ಕಂಪನಿಗಳು ಐಫೋನ್ನಲ್ಲಿ ಬುಕ್ ಮಾಡಿದರೆ ಒಂದು ರೇಟ್, ಆಂಡ್ರಾಯ್ಡ್ನಲ್ಲಿ ಬುಕ್ ಮಾಡಿದರೆ ಇನ್ನೊಂದು ರೇಟ್ ವಿಧಿಸುತ್ತಿವೆ ಅನ್ನೋ ಆರೋಪ ಕೇಳಿಬಂದಿದೆ. ಉದಾಹರಣೆಗೆ, ನಾನು ಮೆಜೆಸ್ಟಿಕ್ನಿಂದ ಜಯನಗರಕ್ಕೆ ನನ್ನ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಒಂದು ಓಲಾ ಅಥವಾ ಊಬರ್ ಟ್ಯಾಕ್ಸಿನ ಬುಕ್ ಮಾಡ್ತೀನಿ ಅಥವಾ ಆಟೋನ ಬುಕ್ ಮಾಡ್ತೀನಿ. ನನಗೆ ನೂರ ಐವತ್ತು ರೂಪಾಯಿ ತೋರಿಸುತ್ತೆ. ಅದೇ ಅದೇ ಟೈಮ್ನಲ್ಲಿ ನಾನು ಅದೇ ಸ್ಥಳದಲ್ಲಿ ಐಫೋನ್ನಿಂದ ಮಾಡಿದರೆ ನನಗೆ ನೂರ ಎಪ್ಪತ್ತು ಅಥವಾ ನೂರ ಎಂಬತ್ತು, ನೂರ ತೊಂಬತ್ತು ರೂಪಾಯಿ ತೋರಿಸುತ್ತೆ. Same timings, same same distance ಎಲ್ಲ ಇದ್ದರೂ ಸೇಮ್ ವೆಹಿಕಲ್, ನಮಗೆ ಬರೋ ವೆಹಿಕಲ್ ಕೂಡ ಸೇಮ್.
ಹೀಗೆ ಇದ್ರೂ ರೇಟ್ ಮಾತ್ರ ಬೇರೆ ಬೇರೆ ಆಗಿರುತ್ತೆ. ಆಂಡ್ರಾಯ್ಡ್ನಲ್ಲಿ ಒಂದು ರೇಟು, ಐಫೋನ್ನಲ್ಲಿ ಒಂದು ರೇಟು. ಇಂಥ ಒಂದು ಆರೋಪ ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಈ ಬಗ್ಗೆ ಎಲ್ಲ ಜನ ಅಂದರೆ ಗ್ರಾಹಕರು ಅಳಲನ್ನು ತೋಡಿಕೊಂಡಿದ್ದಾರೆ. ಇದ್ರ ಬಗ್ಗೆ ಓಲಾ ಮತ್ತು ಊಬರ್ ಬಗ್ಗೆ ಆರೋಪವನ್ನು ಮಾಡ್ತಾ ಇದ್ದಾರೆ. ಕೆಲ ಮಾದರಿಯ ಫೋನ್ಗಳಲ್ಲಿ ಹೆಚ್ಚಿನ ಶುಲ್ಕ ತೋರಿಸಿದರೆ ಇನ್ನು ಕೆಲ ಮಾದರಿಗಳಲ್ಲಿ ಕಡಿಮೆ ದರಗಳನ್ನು ತೋರಿಸಲಾಗ್ತಿದೆ ಅಂತ ಗ್ರಾಹಕರು ಆರೋಪಿಸಿದೆ. ಆದರೆ ಐಫೋನ್ ಬಳಸೋರ ಬಳಿ ಹೆಚ್ಚು ಹಣ ಇರುತ್ತೆ, ದುಡ್ಡಿನ ಬಗ್ಗೆ ಪ್ರಶ್ನೆ ಮಾಡಲ್ಲ, ಕೊಟ್ಟು ಬರ್ತಾರೆ ಅನ್ನೋದು ಇವ್ರ ಐಡಿಯಾ ಅಂತಲೂ ಹೇಳಲಾಗ್ತಾ ಇದೆ. ಓಲಾ ಊಬರ್ಗೆ ಕೇಂದ್ರದ ನೋಟಿಸ್. ಒಂದೇ ಸ್ಥಳದಲ್ಲಿ ಐಫೋನ್ ಮತ್ತು ಆಂಡ್ರಾಯ್ಡ್ ಬಳಕೆದಾರರ ನಡುವೆ ದರಗಳಲ್ಲಿ ತೋರಿಸುವ ವ್ಯತ್ಯಾಸವೇ ನೋಟಿಸ್ಗೆ ಕಾರಣವಾಗಿದೆ. ಈ ಬಗ್ಗೆ ಸಾಲು ಸಾಲು ದೂರು ಬಂದ ಹಿನ್ನೆಲೆಯಲ್ಲಿ ಕೇಂದ್ರ ಗ್ರಾಹಕರ ವ್ಯವಹಾರಗಳ ಸಚಿವಾಲಯ ಟ್ರಾವೆಲ್ ಆ್ಯಪ್ ಕಂಪನಿಗಳಾದ ಊಬರ್ ಮತ್ತು ಓಲಾಗೆ ನೋಟಿಸ್ ಜಾರಿ ಮಾಡಿದೆ. ಕೇಂದ್ರ ಗ್ರಾಹಕ ಸಂರಕ್ಷಣಾ ಪ್ರಾಧಿಕಾರ ಈ ಬಗ್ಗೆ ತನಿಖೆ ಆರಂಭಿಸಿದೆ. ರೈಡ್ ಬುಕ್ ಮಾಡಲು ಬಳಸುವ ಸ್ಮಾರ್ಟ್ಫೋನ್ ಪ್ರಕಾರದ ಆಧಾರದ ಮೇಲೆ ವಿಭಿನ್ನ ದರಗಳ ವರದಿಗಳ ಕುರಿತು ಸ್ಪಷ್ಟೀಕರಣ ನೀಡುವಂತೆ ಕೇಂದ್ರ ಸರ್ಕಾರ ಅವರ ಹತ್ರ ಕೇಳಿದೆ. ಇದರ ನಡುವೆ ಕೇಂದ್ರ ಗ್ರಾಹಕ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಓಲಾ, ಊಬರ್ ಮತ್ತು ರ್ಯಾಪಿಡೋದಂಥ ಪ್ಲಾಟ್ಫಾರ್ಮ್ಗಳ ಬಗ್ಗೆ ತನಿಖೆ ನಡೆಸುವಂತೆ ಸಿಸಿಪಿಎಗೆ ಆದೇಶವನ್ನು ನೀಡಿದ್ದಾರೆ. ನಾವೇನು ತಪ್ಪು ಮಾಡಿಲ್ಲವೆಂದ ಓಲಾ ಊಬರ್. ತನ್ನ ಮೇಲೆ ಆರೋಪ ಬರ್ತಾ ಇದ್ದಂತೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಓಲಾ ಮತ್ತು ಊಬರ್ ಕಂಪನಿಗಳು ಗ್ರಾಹಕರ ಮೊಬೈಲ್ ಫೋನ್ ಆಧಾರದಲ್ಲಿ ದರವನ್ನು ನಿಗದಿಪಡಿಸಿಲ್ಲ ಅಂತ ಹೇಳಿ ಆರೋಪವನ್ನು ತಳ್ಳಿಹಾಕಿವೆ. ಓಲಾ ವಕ್ತಾರರು ಈ ಕುರಿತು ಪ್ರತಿಕ್ರಿಯಿಸುತ್ತಾ, ನಮ್ಮ ಎಲ್ಲ ಗ್ರಾಹಕರಿಗೆ ನಾವು ಏಕರೂಪದ ದರ ಹೊಂದಿದ್ದೇವೆ ಮತ್ತು ಸೆಲ್ ಫೋನ್ ಆಧರಿಸಿ ನಾವು ವ್ಯತ್ಯಾಸವನ್ನ ಮಾಡೋದಿಲ್ಲ. ನಾವು ಸಿಸಿಪಿಎಗೆ ಅದನ್ನೇ ಸ್ಪಷ್ಟಪಡಿಸಿದ್ದೇವೆ. ಈ ವಿಷಯದಲ್ಲಿ ಯಾವುದೇ ತಪ್ಪು ತಿಳುವಳಿಕೆಯನ್ನ ನಿವಾರಿಸಲು ನಾವು ಅವರೊಂದಿಗೆ ಕೆಲಸ ಮಾಡ್ತೀವಿ ಅಂತ ಅವರು ಹೇಳಿದ್ದಾರೆ. ಪಿಕಪ್ ಪಾಯಿಂಟ್ಗಳು, ಆಗಮನದ ಅಂದಾಜು ಸಮಯ ಮತ್ತು ಡ್ರಾಪ್ ಆಫ್ ಪಾಯಿಂಟ್ಗಳಿಂದಾಗಿ ದರ ವ್ಯತ್ಯಾಸಗಳು ಉಂಟಾಗಬಹುದು ಎಂದು ಕಂಪನಿಗಳು ಹೇಳಿವೆ. ಕಷ್ಟಪಡದೆ ಜನರ ಹಣ ಲೂಟಿ. ಓಲಾ ಊಬರ್ ಕಷ್ಟಪಡದೆ ಕೇವಲ ಗ್ರಾಹಕರು ಮತ್ತು ವಾಹನದ ಮಾಲೀಕರ ನಡುವೆ ಮಧ್ಯವರ್ತಿಯಾಗಿ ಕೆಲಸ ಮಾಡ್ತಾ ಭರ್ಜರಿ ಹಣ ಸಂಪಾದನೆ ಮಾಡ್ತಾ ಇದೆ. ಇಲ್ಲಿ ಗ್ರಾಹಕನಿಂದ ಹೆಚ್ಚು ಹಣ ತೆಗೆದುಕೊಳ್ಳುತ್ತಾ ಈ ಕಂಪನಿ ವಾಹನದ ಮಾಲೀಕರಿಗೆ ಕಡಿಮೆ ಹಣವನ್ನು ನೀಡ್ತಾ ಇದೆ. ನೂರು ರೂಪಾಯಿ ಒಂದು ಒಂದು ಬುಕ್ ಮಾಡಿದ್ರೆ ಅದರಲ್ಲಿ ಮೂವತ್ತು ರೂಪಾಯಿ ತಾನು ತಗೊಂಡು ಇನ್ನು ಎಪ್ಪತ್ತು ರೂಪಾಯಿ ವಾಹನಗಳ ಮಾಲೀಕರಿಗೆ ನೀಡ್ತದೆ. ಇಲ್ಲಿ ಕೇವಲ ಮಧ್ಯವರ್ತಿ ಕೆಲಸ ಮಾಡಿಕೊಂಡು ಊಬರ್ ಮತ್ತು ಓಲಾ ಭರ್ಜರಿ ಹಣ ಮಾಡ್ತಾ ಇವೆ. ಆದರೆ ಎಷ್ಟೋ ಆಟೋ ಮತ್ತು ಟ್ಯಾಕ್ಸಿ ಮಾಲೀಕರು ಸಿಕ್ಕಿದಷ್ಟು ಸಿಗಲಿ, ಇದನ್ನು ಬಿಟ್ಟರೆ ಹೊಟ್ಟೆಗೆ ಏನೂ ಸಿಗಲ್ಲ ಎಂಬ ಅನಿವಾರ್ಯ ಕಾರಣಕ್ಕೆ ಓಲಾ ಮತ್ತು ಊಬರ್ಗೆ ತಮ್ಮ ವಾಹನಗಳನ್ನು ಅಟ್ಯಾಚ್ ಮಾಡ್ತಾ ಇದ್ದಾರೆ. ಊಬರ್ ಮತ್ತು ಓಲಾ ಮೇಲೆ ಬಂದಿರುವ ಆರೋಪ ನೋಡಿದರೆ ನಿಜಕ್ಕೂ ಭಯ ಆಗ್ತಿದೆ. ಸಾಕಷ್ಟು ನಂಬಿಕೆ ಇರುವಂತಹ ಈ ಆ್ಯಪ್ಗಳೇ ಜನ ಯಾವ ಫೋನ್ ಬಳಸ್ತಾ ಇದ್ದಾರೆ, ಎಷ್ಟು ರಿಚ್ ಇದ್ದಾರೆ ಅನ್ನೋದನ್ನ ತಿಳ್ ತಿಳ್ಕೊಳ್ತಾ ಇದೆ. ಅಂದರೆ ಬೇರೆ ಆ್ಯಪ್ಗಳ ಕತೆ ಏನು? ಸಾಕಷ್ಟು ಜನ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನು ಬಳಸ್ತಾ ಇರ್ತಾರೆ. ಅಧಿಕೃತ ಕಂಪನಿ, ಉದಾಹರಣೆಗೆ ಅಧಿಕೃತ ಕಂಪನಿ ವಾಟ್ಸಪ್ ಇದ್ದರೂ ಕೆಲವರು ಜಿ ಬಿ ವಾಟ್ಸಪ್ ಅಂತ ಹೇಳಿ ಥರ್ಡ್ ಪಾರ್ಟಿ ಆ್ಯಪ್ಗಳನ್ನ ಬಳಸ್ತಾರೆ. ಅದರಲ್ಲಿ ನಮ್ಮ ಎಲ್ಲ ಮೊಬೈಲ್ನ ಎಲ್ಲ ಡಾಟಾಗಳು ಅವರು ಕದೀತಾರೆ. ಹಾಗೆ ಸಾಕಷ್ಟು ಜನ ಫೇಕ್ ಲೋನ್ ಅಪ್ಲಿಕೇಶನ್ಗಳನ್ನು ಬಳಸ್ತಾರೆ. ಇಂಥ ಆ್ಯಪ್ಗಳು ಒಮ್ಮೆ ನಮ್ಮ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಆದರೆ ಮುಗೀತು. ನಮ್ಮ ಫೋನ್ನಲ್ಲಿರುವ ಎಲ್ಲ ಕಾಂಟ್ಯಾಕ್ಟ್ನಿಂದ ಹಿಡಿದು ಗ್ಯಾಲರಿಯಲ್ಲಿರೋ ಎಲ್ಲ ನಮ್ಮ ಫೋಟೋ, ವಿಡಿಯೋ ಎಲ್ಲ ಅವ್ರ ಕೈಗೆ ಸಿಗುತ್ತೆ. ಹೀಗಾಗಿ ನಾವು ಇನ್ಸ್ಟಾಲ್ ಮಾಡಿಕೊಳ್ಳುವ ಆ್ಯಪ್ಗಳ ಮೇಲೆ ನಮಗೆ ಸಾಕಷ್ಟು ಗಮನ ಇರಬೇಕು. ಸೈಬರ್ ವಂಚಕರು ಕೂಡ ಹೆಚ್ಚಾಗಿದ್ದು ಈ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ಇಂಥ ಚಿಕ್ಕ ಚಿಕ್ಕ ವಿಷಯಗಳು ನಮಗೆ ದೊಡ್ಡ ಪಾಠವನ್ನು ಕಲಿಸ್ತಾ ಇವೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.